ತಾವು ನೋಡ್ತಾ ಇರುವಂತಹದ್ದು ಹೊಸಪೇಟೆ ವಿಜಯನಗರ ಜಿಲ್ಲೆಗೆ ಸೇರಿದಂತಹ ತುಂಗಭದ್ರಾ ಡ್ಯಾಮ್. ಅತ್ಯಂತ ಮನಮೋಹಕವಾದಂತಹ ದೃಶ್ಯ. ಮೈದುಂಬಿಕೊಂಡಿರುವಂತಹ ತುಂಗಭದ್ರೆಯರು. ಈ ಎಲ್ಲ ಗೇಟ್ಗಳಿಂದಲೂ ನೀರು ಹೊರ ಹೋಗ್ತಾ ನದಿಗೆ ಸೇರ್ ಹೋಗ್ತಾ ಇದೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮ ಈ ವರ್ಷ ಜಲಧಾರೆ ತುಂಬಿಕೊಂಡಿದೆ ಅಂತನ್ನುವಂತಹದ್ದನ್ನು ನೋಡುವಂತಹ ಒಂದು ವಿಶೇಷ ಸಂದರ್ಭ ಇದು ಅಂತಂದೇಳಿ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ನೋಡಿ, ಎಲ್ಲ ಗೇಟ್ಗಳಿಂದಲೂ ನೀರು ಬರ್ತಾ ಇದೆ ಈಗಾಗಲೇ. ಮೊನ್ನೆ ತಾನೇ ಎರಡೇ ಗೇಟ್ನಲ್ಲಿ ಬಿಟ್ಟಿದ್ರು, ಈಗಾಗಲೇ ಮೈದುಂಬಿ ಹರಿತಾ ಇದೆ. ಇದೇ ತುಂಗಭದ್ರಾ ಡ್ಯಾಮನ್ನು ನೀವು ಸಂಜೆಯ ಹೊನಲು ಬೆಳಕಿನಲ್ಲಿ, ಅಂದರೆ ಈ ಅಲಂಕೃತಕೃತವಾದಂಥ ಲೈಟ್ಗಳ ಮೂಲಕ ನೋಡುವಂತಹದ್ದು ಒಂದು ಅಪರೂಪದ ದೃಶ್ಯ ಇದು. ಈ ಗೇಟ್ಗಳಿಂದ ನೀರು ಬರುವಂತಹದ್ದಕ್ಕೆ ಕಲರಿಂಗ್ ಮಾಡಿದ್ದಾರೆ ಇದರಲ್ಲಿ. ಇದನ್ನು ನೋಡಲಿಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಹರಿದು ಬರ್ತಾ ಇದೆ. ಈ ಈ ಸನ್ನಿವೇಶಗಳೇ ವಿಶೇಷ, ಎಲ್ಲ ಸಂದರ್ಭದಲ್ಲೂ ಇದು ಸಿಗೋದಿಲ್ಲ. ಇದು ಸಿಗುವಂತಹದ್ದು ಮಾತ್ರ. ಜೋಗ ಜಲಪಾತ ಹೆಂಗೆ ಮಳೆಗಾಲದಲ್ಲೇ ನೋಡಲಿಕ್ಕೆ ಆನಂದನೋ ಹಾಗೆಯೇ ಇದು ಸಹ ಅಷ್ಟೇ. ಈ ಮಳೆಗಾಲದಲ್ಲಿ ಮಾತ್ರ ಇಂತಹ ಒಂದು ವಿಶೇಷ ದೃಶ್ಯಾವಳಿಗಳನ್ನು ನೋಡಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾರೆ. ನೋಡಿ ಒಮ್ಮೆ ಮೈದುಂಬಿ.